ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ?
ಸಾಕು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆ ನಳ್ಳಗಳಿಯುತ್ತಿರುವ ಹದಮ ಮರಳುಗಳೇ ಸಾಕು! ಏನಿ ಕುಕ್ಷಿ ಬಗೆವ ಕುವಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನ ದೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಈ ಅಖಂಡ ಭರತ ಖಂಡಕ್ಕೆ ಕುವಕ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ, ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಹೋ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣರಾದ ದುರ್ಜಾತ, ದುರ್ನೀತ, ದುರ್ಡ ದುರ್ಯೋಧನನೇ ಕೇಳು. ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನನ್ನು, ನನ್ನ 99 ಮಂದಿ ಸಹೋದರರನ್ನು ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ, ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ, ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ, ಅಬ್ಬಾ! ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ರಕ್ತವು ಕುದಿಯುತ್ತಿರುವುದು. ಅಂದು ನೀನು ನಮಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ನೀಡುತ್ತಿದ್ದೆ ಸುಯೋಧನ, ಒಂದು ಒಳಲೆ ನೀರನ್ನು ನೀಡುತ್ತಿದ್ದೆ.
ಆ ಒಂದು ಉಡಲಿ ನೀರಿನಿಂದ, ಆ ಒಂದು ಉಡಲಿ ನೀರಿನಿಂದ ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ ಸುಯೋಧನ, ನೀಗುತ್ತಿರಲಿಲ್ಲ. ಆಗ ಆಗ ಅವರೆಲ್ಲರೂ ಒಟ್ಟಾಗಿ ಸೇರಿ ನಿರ್ಧರಿಸಿ ಅವನ್ನೆಲ್ಲವನ್ನು ನನ್ನೊಬ್ಬನಿಗೆ ಉಣಬಡಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ತಾವೆಲ್ಲರೂ ಉಪವಾಸಗೈದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾದರು ಸುಯೋಧನ, ಹತರಾದರು. ಆದರೂ ಚಿಂತೆ ಇಲ್ಲ ದುರ್ಯೋಧನ. ಆ ದಾರುಣ ದೃಶ್ಯವು, ಆ ದಾರುಣ ದೃಶ್ಯವು ಈಗಲೂ ನನ್ನ ಸ್ಮೃತಿ ಪಟಲದಿಂದಳೆಯದೆ ಉಳಿದು ನಿರಂತರ ಪರಮಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿ ಕುಸವಾಗಿರುವ ನನ್ನ ಈ ದೇಹವನ್ನು, ಕುಂದಿ ಕುಸವಾಗಿರುವ ನನ್ನ ಈ ದೇಹವನ್ನು ಹಣು ಹಣುವಾಗಿ ಚಿತ್ರ ಚಿತ್ರವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮೋಸಕ್ಕೆ ಮೋಸ ಎಂಬ ಮಾತುಗಳೇ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ಉಳಿದಿಲ್ಲವೋ ದುಷ್ಟ? ದಾಳಗಳು. ದುರ್ಯೋಧನ, ನೀನಿಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ಆ? ಈ ದಾಳಗಳು. ಆದರೆ ಇವುಗಳನ್ನು ಆ? ಬರೀ ದಾಳಗಳಿಂದ ರೀತಿಯ ಮರುಳೆ? ಇಲ್ಲ, ಇಲ್ಲ ದುರ್ಯೋಧನ, ಪಾಂಡವರು ಸರ್ವ ಸಂಪತ್ತನ್ನು ಸೂರೆಗೊಂಡಿದ್ದು ಈ ದಾಳಗಳಿಂದಲೇ.
ದ್ರೌಪದಿಯ ವಸ್ತ್ರಾಪರಣಕ್ಕೆ ಪ್ರೇರೇಪಿಸಿದ್ದು ಈ ದಾಳಗಳಿಂದಲೇ. ಧರ್ಮರಾಯನ ಸಹಿತ ಭೀಮಾರ್ಜುನಾದಿ ನಕುಲ ಸಹದೇವರನ್ನು ಸರ್ವರ ಸಮಕ್ಷಮವಾಗಿ ತಲೆ ತಗ್ಗಿಸಿ ಕುಳಿತುಕೊಳ್ಳುವಂತೆ ಮಾಡಿದ್ದು ಕೂಡ ಈ ದಾಳಗಳೇ. ಬಕಾಸುರ ಕೀಚಕರನ್ನು ವಧೆಗೈಯಲು ಕಾರಣವೂ ಕೂಡ ಈ ದಾಳಗಳಿಂದಲೇ. ಮುಂದಿನ ಕಾಳಗದಲ್ಲಿ ದುಶ್ಶಾಸನ ಗುಂಡಿಗೆ ಬಿಸಿ ರಕ್ತದಿಂದ ಸೈರಂಧ್ರಿ ಬಿರುಮುಡಿಯನ್ನು ಕಟ್ಟಿಸುವುದಕ್ಕೂ ಕಾರಣವೂ ಕೂಡ ಈ ದಾಳಗಳೇ. ಭೀಮನ ಗದಾ ದಂಡದಿಂದ ನಿನ್ನ ತೊಡೆಯನ್ನು ಮುರಿದುಕೊಂಡು ಈ ಧರೆಯ ಮೇಲೆ ಬಿದ್ದು, ಈ ಧರೆಯ ಮೇಲೆ ಬಿದ್ದು ವಿಲವಿಲನೆ ವಿಲವಿಲನೆ ಒದ್ದಾಡಿ ಪ್ರಾಣವನ್ನು ನೀಗುವುದು ಕೂಡ ಈ ದಾಳಗಳಿಂದಲೇ. ಕಡೆಗೆ ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮ ತತೋ ಜಯ, ಯತೋ ಧರ್ಮಸ್ತತೋ ಜಯ ಎನ್ನುವಂತೆ ಪಾಂಡವರಿಗೆ ಜಯವು ಲಭಿಸಿ ಸಿಂಹಾಸನವನ್ನೇರಿ ಬರದ ಕಂಡು ಹರ್ಷದಿಂದ ದ್ವಾಪರಾಯುಗನು ಅಂತ್ಯ ಕಾಣುವುದು ಕೂಡ ಈ ದಾಳಗಳಿಂದಲೇ. ಆ? ಇಷ್ಟೆಲ್ಲ ಕೃತ್ಯಕ್ಕೆ ಮಾರ್ಗಸೂಚಿಯಾದ ಇವುಗಳನ್ನು ಬರೀ ದಾಳಗಳೆಂದರಿತೆ ಅವರೇ? ಇಲ್ಲ, ಇಲ್ಲ. ದಾಳಗಳಲ್ಲವ ಮರುಳೆ ಇವುಗಳು, ದಾಳಗಳಲ್ಲವೋ, ದಾಳಗಳಲ್ಲವ ಮರುಳೆ ಇವುಗಳು, ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು. ಆ? ಜನ್ಮದಾತರನ್ನೊಳಗೊಂಡ ಎನ್ ಅನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು. ದಾಳಗಳಲ್ಲವ ಮರುಳೆ ಇವುಗಳು, ದಾಳಗಳಲ್ಲವೋ. ಆ? ಆ? ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿಂದ ಕುರುವಂಶವೇ ಹಾಳು. ದ್ರೋಹಿ! ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿಂದ ಕುರುವಂಶವೇ ಹಾಳು. ಕಾಲ ಸರ್ಪವನ್ನು ತುಳಿದೆಚ್ಚರಿಸು ದುರುಳ ಕೌರವನೇ ಕೇಳೋ.
ನಾಳೆ ನಡೆಯುವ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು. ನಾಳೆ ನಡೆಯುವ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ದರ್ಪದಿಂದ ಮೆರೆಯುವ ದುರುಳನಕ್ಕೆ, ಸರ್ಪ ಕಿರೀಟವ ಧರಿಸಿ ದರ್ಪದಿಂದ ಮೆರೆಯುವ ದುರುಳನಕ್ಕೆ ಗದಾಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ದಾಳಗಳೆಲ್ಲವ ಮರುಳೆಗಳು, ದಾಳಗಳೆಲ್ಲವೋ, ದಾಳಗಳೆಲ್ಲವ ಮರುಳೆಂಬುಗಳು, ದಾಳಗಳೆಲ್ಲವೋ. ಜನ್ಮದಾತರನ್ನೊಳಗೊಂಡ ಎನ್ನ ಅನುಜರ ದೇಹದ ಮೂಳೆಗಳು, ಜನ್ಮದಾತರನ್ನೊಳಗೊಂಡ ಎನ್ನ ಅನುಜರ ದೇಹದ ಮೂಳೆಗಳು, ಅನುಜರ ದೇಹದ ಮೂಳೆಗಳು, ಮೂಳೆಗಳು. ದಾಳಗಳೆಲ್ಲವ ಮರುಳೆ, ದಾಳಗಳೆಲ್ಲವೋ, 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 ದಾಳಗಳೆಲ್ಲವೋ. ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ, ಹೇಳು, ನಾನು ನಿನ್ನಂತೆ 99 ಮಂದಿ ಸಹೋದರನೊಳಗೊಂಡು
Shakuni ಮಾವನಿಗೆ ಜಯವಾಗಲಿ, ಶಕುನಿ ಮಾವನಿಗೆ ಜಯವಾಗಲಿ, ಶಕುನಿ ಮಾವನಿಗೆ ಜಯವಾಗಲಿ.
ರಾಜಭಾರ ಮಾಡಬಹುದಾಯಿತು. ಸಮಸ್ತ ಸಾಮಂತ ರಾಜರುಗಳಿಂದ ಓಲೈಸಿಕೊಂಡು ರಾಜಭಾರ ಮಾಡಬಹುದಾಯಿತು. ಆದರೆ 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 ನನ್ನ ಕೈಗೆ ಎಲ್ಲವೂ ಗಾಳಿ ಗೋಪುರವಾಯಿತು ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ ದುರ್ಯೋಧನ, ಮುಳ್ಳನ್ನು ಮುಳ್ಳಿಂದಲೇ ಕಿತ್ತೆಸೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಮೋಸದಿಂದಲೇ ನಾಶ ಎಂಬ ಹಿರಿಯರ ನಾನುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನನ್ನು ನಿನ್ನ 99 ಮಂದಿ ಸಹೋದರನ್ನು ನಾಶಪಡಿಸದ ಹೊರತಾಗಿ ಈ ಸರ್ಪಗಾರ ಶಕುನಿಗೆ ಎಲ್ಲಿಯುವುದು ಶಾಂತಿ, ಎಲ್ಲಿಯುವುದು ವಿಶ್ರಾಂತಿ?